ಶ್ರೀ ಕ್ಷೇತ್ರ ಭುವನಗಿರಿಯಿಂದ ಮಂಡ್ಯಕ್ಕೆ ತೆರಳಲಿರುವ ಕನ್ನಡ ಜ್ಯೋತಿ ರಥಯಾತ್ರೆಗೆ ಕನ್ನಡ ಬಾವುಟ ಹಾರಿಸುವ ಮೂಲಕ ಚಾಲನೆ ನೀಡಿ ಸಭಾ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಜಿಲ್ಲಾ ಉಸ್ತುವಾರಿ ಸಚಿವ ಮಾಂಕಾಳು ವೈದ್ಯ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕನ್ನಡಿಗರಿಗೆ ಮಾತೃಸ್ಥಾನದಲ್ಲಿರುವ ಏಕೈಕ ಕನ್ನಡಾಂಬೆ ಶ್ರೀ ಕ್ಷೇತ್ರ ಭುವನಗಿರಿಯ ಶ್ರೀ ಭುವನೇಶ್ವರಿ ದೇವಿ. ಕದಂಬರ ಆರಾಧ್ಯ ದೇವತೆಯಾಗಿರುವ ಭುವನೇಶ್ವರಿ ದೇವತೆಯ ಸನ್ನಿಧಿಯಿಂದ ಕನ್ನಡ ಜ್ಯೋತಿಯನ್ನ ಒಯ್ದು ನಡೆಸುತ್ತಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗುವಲ್ಲಿ ಸಂಶಯವಿಲ್ಲ ಎಂದರು. ಕನ್ನಡವನ್ನ ನಾವು ಬೆಳೆಸಬೇಕಾಗಿಲ್ಲ, ಅದು ಬೆಳೆದಿದೆ, ಉಳಿಯುತ್ತೆ. ಇದೀಗ ನಡೆಯಲಿರುವ ಸಾಹಿತ್ಯ ಸಮ್ಮೇಳನವನ್ನ ಹಬ್ಬದ ರೂಪದಲ್ಲಿ ನಡೆಸಬೇಕೆಂಬುದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಅನಿಸಿಕೆಯಾಗಿದ್ದು, ಇದಕ್ಕಾಗಿ 30 ಕೋಟಿ ರೂಪಾಯಿ ಅನುದಾನ ನೀಡುವುದಾಗಿ ಘೋಷಿಸಿದ್ದಾರೆ. ನುಡಿದಂತೆ ನಡೆಯುವ ಸರ್ಕಾರ ನಮ್ಮದು. ಪ್ರಸ್ತುತ ಹೊರಡ್ತಾ ಇರುವಂತಹ ರಥಯಾತ್ರೆಯು ನಾಡಿನುದ್ದಕ್ಕೂ ವಿಜೃಂಭಣೆಯಿಂದ ಸಾಗುವಂತಾಗಲಿ, ಎಲ್ಲರೂ ಕೈಜೋಡಿಸುವ ಮೂಲಕ ಸಮ್ಮೇಳನ ಯಶಸ್ವಿಯಾಗಿ ಜರುಗಲಿ ಅಂತ ಶುಭ ಹಾರೈಸಿದರು.
ಕದಂಬರ ಆರಾಧ್ಯ ದೇವರು ಅಂತ ನಾನು ತಿಳ್ಕೊಂಡಿದ್ದೇನೆ. ಅಂತ ಒಂದು ಪುಣ್ಯದ ಕ್ಷೇತ್ರದಲ್ಲಿ ನಾವು ಇವತ್ತೇ ಕನ್ನಡ ಪರಿಷತ್ತಿನ ರಥವನ್ನು ನಾವು ಇವತ್ತೇ ಚಾಲನೆ ಕೊಡ್ತೇವೆ. ಇಲ್ಲಿಂದ ಪ್ರಾರಂಭ ಆಗಿದ್ದು ಇಡೀ ರಾಜ್ಯದ 31 ಜಿಲ್ಲೆಯಲ್ಲಿ ಹೋಗ್ತದೆ. ಅದಲ್ಲದೆ 6 ಬೇರೆ ಬೇರೆ ರಾಜ್ಯದ ಗಡಿ ಪ್ರದೇಶಕ್ಕೂ ಹೋಗ್ತದೆ. ಉದ್ದೇಶ ಇಷ್ಟೇ. ಅದರಲ್ಲೂ ವಿಶೇಷವಾಗಿ ಕರ್ನಾಟಕ ನಾಮಕರಣ ಆಗಿ 50ರ ಸಂಭ್ರಮ ನಮ್ಮದು. ನಾವು ಹಂಪೆಯಲ್ಲಿ ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಕಾರ್ಯಕ್ರಮವನ್ನು 50ರ ಸಂಭ್ರಮವನ್ನು ನಾವು ಬಹಳ ವಿಜೃಂಭಣೆಯಿಂದ ಆಚರಿಸಿದೆವು ಎಲ್ಲ ಕಡೆ. ಅದೇ ರೀತಿಯಲ್ಲಿ ನಾವು ಸಾಹಿತ್ಯ ಸಮ್ಮೇಳನವು ಆಗಬೇಕು ಅನ್ನುವಂಥ ಉದ್ದೇಶ. ಹಾಗಾಗಿ ಎಲ್ಲ ಕಡೆ ಜಿಲ್ಲೆಯ ಮೂಲೆ ಮೂಲೆಗೆ ಹೋಗಿ ಮಂಡ್ಯದಲ್ಲಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಭಾಷೆ ಇದನ್ನು ನಾವು ಹಬ್ಬದ ರೂಪದಲ್ಲಿ ನಾವು ವಿಶೇಷವಾಗಿ ಕಾರ್ಯಕ್ರಮ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ನಮ್ಮ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು, ಈ ಕಾರ್ಯಕ್ರಮ ವಿಜೃಂಭಣೆ ಆಗಬೇಕು, ಒಳ್ಳೆಯ ರೀತಿಯಲ್ಲಿ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮದ ವೆಚ್ಚಕ್ಕೆ 30 ಕೋಟಿ ಅನುದಾನ ಬಿಡುಗಡೆ ಮಾಡ್ತೀನಿ ಹೇಳಿ ಹೇಳಿದ್ದಾರೆ. ಮಾಡ್ತಾರೆ, ಏನು ಹೇಳ್ತಾರೆ ನೋಡಿದಂತೆ ನಡೀತೀವಿ ನಾವು, ಎಲ್ಲೂ ವ್ಯತ್ಯಾಸ ಆಗಲಿಕ್ಕೆ ಕೊಡೋದಿಲ್ಲ.
ಶಿರಸಿ ಸಿದ್ದಾಪುರ ಶಾಸಕ ಭೀಮಣ್ಣ ನಾಯ್ಕ ಮಾತನಾಡಿ, ಕನ್ನಡ ನಾಡಿನ ವೈಭವ ಪರಂಪರೆ ವರ್ಣಿಸಲಾಗದು. ಮೈಸೂರು ಅರಮನೆ, ರೈತರಿಗೆ ನೀರು ನೀಡಿದ ಕನ್ನಂಬಾಡಿ, ಶರಾವತಿ ನದಿಯ ಜೋಗದ ಸಿರಿ ಸೇರಿದಂತೆ ರಾಜ್ಯದ ವಿವಿಧ ತಾಣಗಳ ಮಹತ್ವಕ್ಕೆ ಎಣೆಯಿಲ್ಲ. ಕನ್ನಡಿಗರಲ್ಲಿ ತಾಳ್ಮೆ, ಸಹನೆ, ಹೃದಯ ಶ್ರೀಮಂತಿಕೆ ಇದೆ. ಕನ್ನಡಿಗರು ಬದುಕಿಗಾಗಿ, ಶಿಕ್ಷಣಕ್ಕಾಗಿ ಎಲ್ಲೇ ಹೋದರೂ ಕನ್ನಡ ಭಾಷೆಯನ್ನ ಮರೆಯಬಾರದು. 87ನೇ ಅಖಿಲ ಭಾರತ ಕನ್ನಡ ಸಮ್ಮೇಳನಕ್ಕೆ ಶ್ರೀ ಭುವನೇಶ್ವರಿ ದೇವಿಯ ಸನ್ನಿಧಿಯಿಂದ ಚಾಲನೆ ನೀಡಿದ್ದು, ದೇವಿಯ ಕೃಪಾಶೀರ್ವಾದದಿಂದ ಸಮ್ಮೇಳನ ಸಂಪೂರ್ಣ ಯಶಸ್ಸು ಕಾಣಲಿ ಎಂದರು.
ನಮ್ಮ ನಾಡಿನ ವೈಭವವನ್ನು ನೋಡಿದಾಗ, ಅನೇಕ ವಿಚಾರಗಳನ್ನು ನೋಡಿದಾಗ, ಕನ್ನಡ ನಾಡು ಅಂದ ತಕ್ಷಣ ಮೈಸೂರಿನ ಅರಮನೆ ನಮ್ಮ ನಿಮ್ಮೆಲ್ಲರ ಕಣ್ಮುಂದೆ ಬರುವಂತಹದ್ದು. ಅದೇ ಸ್ವಲ್ಪ ಆಚೆ ಹೋದರೆ ರೈತರಿಗೆ ಅನ್ನವನ್ನು ಕೊಟ್ಟಿರ್ತಕ್ಕಂಥ, ರೈತರಿಗೆ ನೀರನ್ನು ಕೊಟ್ಟಿರ್ತಕ್ಕಂಥ ಕನ್ನಂಬಾಡಿಯನ್ನು ನಾವು ನೋಡ್ತಿದ್ದೀವಿ ನಾವು. ಅದೇ ಈಚೆ ಬಂದರೆ ನಮ್ಮ ಶಿವಮೊಗ್ಗದಲ್ಲಿ ಹುಟ್ಟಿ ನಮ್ಮ ಜಿಲ್ಲೆಯಲ್ಲಿ ದುಗ್ತಕ್ಕಂಥ ನಮ್ಮ ಶರಾವತಿ ನದಿಯ ಜೋಗದ ಸಿರಿಯನ್ನು ನೋಡ್ತೀವಿ ನಾವು. ಹೀಗೆ ಅನೇಕ ವೈಭವಗಳನ್ನು ಒಳಗೊಂಡಿರ್ತಕ್ಕಂಥ, ಅನೇಕ ದೇವಾನು ದೇವಗಳನ್ನ ಒಳಗೊಂಡಿರ್ತಕ್ಕಂಥ ಕನ್ನಡ ನಾಡು ಬಹಳ ಅಪಾರವಾಗಿರುವಂತಹದ್ದು. ಕನ್ನಡ ನಾಡಿನ ಜನ ಬಹಳ ತಾಳ್ಮೆ, ಸಹನೆ, ಬಹಳ ಸುಸಂಸ್ಕೃತ ಇರ್ತಕ್ಕಂಥ ಸ್ನೇಹಿತರು. ಹಾಗಾಗಿ ನಾನು ಹೊರ ರಾಜ್ಯದಿಂದ ಬಂದರೂ ಕೂಡ IAS ಆಗಿ ಈ ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿ ಬಂದು ಈ ನಾಡಿನ ಕನ್ನಡವನ್ನು ಕಲಿತು ಕನ್ನಡದಲ್ಲಿ ನಾನು ಮಾತಾಡ್ತಾ ಇದ್ದೀನಿ ಅನ್ನುವಂಥ ಹೆಮ್ಮೆಯ ಮಾತನಾಡಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಕೂಡ ನಾನು ಮತ್ತೊಮ್ಮೆ ಅಭಿನಂದನೆ ಹೇಳಕ್ಕೆ ಬಯಸ್ತೇನೆ ನಾನು.
ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಮಾತನಾಡಿ, ತಮ್ಮ ಕನ್ನಡ ಕಲಿಯುವಾಗಿನ ಅನುಭವ ತಿಳಿಸಿ ಜಿಲ್ಲಾಡಳಿತದಿಂದ ರಥಯಾತ್ರೆ ನಡೆಸಲು ಸಕಲ ಸಿದ್ಧತೆ ಮಾಡಲಾಗಿದೆ ಎಂದರು.
ಅಂದರೆ ನಾನು ಇಲ್ಲಿ ಕರ್ನಾಟಕಕ್ಕೆ ಬಂದಾಗ 2017 ಜೂನ್ ಜುಲೈಯಲ್ಲಿ ಫಸ್ಟ್ ಟೈಮ್ ಕರ್ನಾಟಕಕ್ಕೆ ಬಂದಿದೆ. ಬಂದಾಗ ನನಗೆ ಒಂದು ಶಬ್ದ ಕನ್ನಡ ಗೊತ್ತಿಲ್ಲ. ನಾವೆಲ್ಲ ನಮ್ಮ ಬ್ಯಾಚಲ್ಲಿ 10 ಜನ ಇದ್ದೀವಿ. ಅದರಲ್ಲಿ ಆಲ್ಮೋಸ್ಟ್ 2-3 ಜನ ಬಿಟ್ಟು ಬೇರೆ ಎಲ್ಲರೂ ಕೂಡ ಹೊರಗಡೆ ಅವರು, ರಾಜ್ಯದಿಂದ ಹೊರಗಡೆ ಇರುವವರು. ನಾವು ಎಲ್ಲರೂ ಬಂದಾಗ ಒಂದು ವರ್ಡ್ ಕನ್ನಡದಲ್ಲಿ ಮಾತಾಡೋದಕ್ಕೆ ಬರಲ್ಲ, ಬರೆಯೋದಕ್ಕೆ ಬರಲ್ಲ. ಇಲ್ಲಿ ಬಂದು ನಾವು ಅ ಆ ಇ ಈ ಇಂದ ಹೆಂಗೆ ಓದಬೇಕು, ಬರೆಯಬೇಕು ಎಲ್ಲನೂ ಇಲ್ಲಿ ಕರ್ನಾಟಕದಲ್ಲಿ ತಾವು ಎಲ್ಲರೂ ನಮಗೆ ಹೇಳ್ಕೊಟ್ಟಿರೋದು. ನಮಗೆ ಒಬ್ಬರು ಟೀಚರ್ ಇದ್ದರು,
ಸಭೆಯ ಅಧ್ಯಕ್ಷತೆ ವಹಿಸಿದ್ದ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಮಾತನಾಡಿ, ಕರಾವಳಿಯ ಜನತೆ ನುಡಿದಂತೆ ಬರೆಯುತ್ತಾರೆ, ಬರೆದಂತೆ ನಡೆದುಕೊಳ್ತಾರೆ. ರಾಷ್ಟ್ರಕವಿ ಕುವೆಂಪು ಅವರು ಇಲ್ಲಿಯ ನೆಲ, ಜಲ, ಪ್ರಕೃತಿ ಸೌಂದರ್ಯ ಅನುಭವಿಸಿಯೇ ಹುಟ್ಟಿದರೆ ಕನ್ನಡ ನಾಡಿನಲ್ಲಿ ಹುಟ್ಟಬೇಕು ಎನ್ನುವಂತಹ ಕವಿತೆಯನ್ನ ಬರೆದಿರಬೇಕು ಎಂದರು. ಕನ್ನಡೇತರ ಮಾತೃಭಾಷೆಗಳ ಸಾಹಿತಿಗಳು ಕನ್ನಡದಲ್ಲಿ ಸಾಹಿತ್ಯ ಕೃಷಿ ಮಾಡುವ ಮೂಲಕ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾಗಿ ದಿಗ್ಗಜ ಸಾಹಿತಿಗಳೆನಿಸಿಕೊಂಡಿದ್ದಾರೆ. ಕನ್ನಡಿಗರು ಎಲ್ಲಾ ಭಾಷೆಗಳನ್ನು ಗೌರವಿಸುತ್ತಾರೆ, ಆದರೆ ತಮ್ಮ ಮನೆಗಳಲ್ಲಿ, ರಾಜ್ಯದಲ್ಲಿ ಕನ್ನಡ ಸಾರ್ವಭೌಮತ್ವವನ್ನ ಬಯಸುತ್ತಾರೆ ಎಂದರು. ಆಧ್ಯಾತ್ಮದಲ್ಲಿ ನಂಬಿಕೆ, ವಿಶ್ವಾಸ ಮುಖ್ಯ. ಶ್ರೀ ಕ್ಷೇತ್ರ ಭುವನೇಶ್ವರಿಯು ಕನ್ನಡದ ಅಸ್ಮಿತೆ ಇರುವ ತಾಣ. ಶ್ರೀ ಭುವನೇಶ್ವರಿ ದೇವಿಯ ಶಕ್ತಿ ತಾಣದಿಂದ ಕಳೆದ ವರ್ಷ ಕನ್ನಡ ಜ್ಯೋತಿಯನ್ನ ಒಯ್ದು ಹಾವೇರಿಯಲ್ಲಿ ಸಮ್ಮೇಳನ ನಡೆಸಲಾಯಿತು. 11 ಲಕ್ಷ ಜನ ಈ ಸಮ್ಮೇಳನದ ಸವಿ ಅನುಭವಿಸಿದ್ದು ಒಂದು ದಾಖಲೆ. ದೇವಿಯ ಆಶೀರ್ವಾದದಿಂದ ಈಗಿನ ಸಮ್ಮೇಳನವು ಯಶಸ್ವಿಯಾಗುವಲ್ಲಿ ಯಾವುದೇ ಸಂಶಯವಿಲ್ಲ ಎಂದರು.
ಸಾಮರಸ್ಯದ ನಾಡು. ನಾನು ಹಾವೇರಿಯಲ್ಲಿದ್ದಾಗ ಸಾಮರಸ್ಯದ ನಾಡು ಅನ್ನುವಂಥದ್ದನ್ನು ಅಲ್ಲಿಂದ ಇವತ್ತು ನಮ್ಮ ಕನ್ನಡದ ಯಾತ್ರೆ ಇವತ್ತು ಅಕ್ಕರೆ ನಾಡು ಸಕ್ಕರೆ ಬೀಡಿಗೆ ಬರ್ತಾ ಇದೆ. ನಾಲ್ವಡಿ ಕೃಷ್ಣರಾಜ ಒಡೆಯರಿಂದ ಸ್ಥಾಪನೆಯಾಗಿರ್ತಕ್ಕಂತಹ ಮಂಡ್ಯ ಜೊತೆಗೆ ಆ ಜಿಲ್ಲೆಯ ಪ್ರಗತಿಗೆ ಕಾರಣ ಪುರುಷರು ಹೊಂದಿರತಕ್ಕಂಥವ್ರು ಸರ್ ಎಂ ವಿಶ್ವೇಶ್ವರಯ್ಯನವರು. ಯಾತಕ್ಕೆ ಇದನ್ನು ಹೇಳ್ತಾ ಇದ್ದಂತೆ, ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆ ಆಗಿರ್ತಕ್ಕಂಥದ್ದೇ ನಾಲ್ವಡಿಯವರಿಂದ. ನಮ್ಮ ಸಾಹಿತ್ಯ ಪರಿಷತ್ತು ಯಾವ ದಿಕ್ಕಿನಲ್ಲಿ ಹೋಗಬೇಕು ಅನ್ನುವಂಥ ಸ್ಪಷ್ಟವಾಗಿರ್ತಕ್ಕಂಥ ನೀಲಿ ನಕ್ಷೆಯನ್ನು ಹಾಕಿರ್ತಕ್ಕಂಥವರು ನಮಗೆ ಸರ್ ಎಂ ವಿಶ್ವೇಶ್ವರಯ್ಯನವರು. ಹಾಗಾಗಿ ನಮ್ಮ ಪುಣ್ಯ ಈ ಮಂಡ್ಯದಲ್ಲಿ ನಡೀತಾ ಇರ್ತಕ್ಕಂಥದ್ದು ಅನ್ನುವಂಥ. ಎರಡನೇದಾಗಿ 50 ವರ್ಷಗಳು ಸುವರ್ಣ ಕರ್ನಾಟಕ ನಾಮಕರಣೋತ್ಸವದ ಸಂದರ್ಭದಲ್ಲಿ ಒಂದು ವೈದ್ಯ ಅವರೇ ಎಲ್ಲೋ ಒಂದು ಕಡೆ ನಾವು ಮಾಡಿರ್ತಕ್ಕಂತಹ ಪುಣ್ಯ ಎಲ್ಲೋ ಒಂದು ಕಡೆ ಕಾಕತಾಳೀಯ ಅಂದಿದ್ರು ಸಹಿತ ದೈವದ ದತ್ತವಾಗಿ ಬರಬೇಕು ಅನ್ನುವಂಥ. 1973ರಲ್ಲಿ ಕರ್ನಾಟಕ ಏಕೀಕರಣ ಆದ ಮೇಲೆ, ಏಕೀಕರಣ ಆದ ನಂತರ ಮೊದಲನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೀತು. ಈಗ 50ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಅಂದರೆ 50 ಕರ್ನಾಟಕ ಅನ್ನುವಂಥ ವರ್ಷದ 87ನೇದ್ದು, ಅದೂ ಸಹಿತ ಮಂಡ್ಯದಲ್ಲಿ ನಡಿಬೇಕಾದರೆ ಇದು ನಿಜವಾಗಿಯೂ ಸಹಿತ ಕಾಕತಾಳೀಯಾದರೂ ಸಹಿತ ದೈವ ಸಂಕಲ್ಪ ಅನ್ನುವಂಥ ಮಾತಿನೊಂದಿಗೆ ನಾವು ಯಾರು ಪುಣ್ಯ ಮಾಡಿರ್ತಾರೆ ಅವರು ಕರ್ನಾಟಕದಲ್ಲಿ ಹುಟ್ಟುತ್ತಾರೆ.
ದೇವಿಯ ಎದುರು ಬೆಳಗಿದ ಜ್ಯೋತಿಯನ್ನ ರಥದಲ್ಲಿ ಪ್ರತಿಷ್ಠಾಪಿಸಿ ಕನ್ನಡ ರಥಯಾತ್ರೆಗೆ ಚಾಲನೆ ನೀಡಲಾಯಿತು.
ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾ ಕಸಾಪ ಪದಾಧಿಕಾರಿಗಳಾದ ಡಾಕ್ಟರ್ ಕೃಷ್ಣೇಗೌಡ ಹುಸ್ಕೂರು, ಹರ್ಷ ಪಣ್ಣೆದೊಡ್ಡಿ, ಧನಂಜಯ ತರಸಗುಪ್ಪೆ, ಹೊಳಲು ಶ್ರೀಧರ್, ಎಲ್ ಕೃಷ್ಣ, ರಂಗಸ್ವಾಮಿ, ಸುಜಾತ ಕೃಷ್ಣ, ಚಂದ್ರಶೇಖರ್, ನಂದೀಶ್ ಭಾಗವಹಿಸಿದ್ರು. ಯಾತ್ರೆಯಲ್ಲಿ ವೀರಗಾಸೆ, ಡೊಳ್ಳು ಕುಣಿತ ಜೊತೆಯಾದವು. ಶಾಲಾ ವಿದ್ಯಾರ್ಥಿಗಳ ಯಕ್ಷ ನೃತ್ಯ, ಪ್ರಾರ್ಥನೆ, ನಾಡಗೀತೆಯೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮದಲ್ಲಿ ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಸ್ವಾಗತಿಸಿದ್ರು. ಪ್ರಾಚಾರ್ಯ ಎಂಕೆ ನಾಯ್ಕ ವಹಿಸಿದ್ರು. ಕಸಾಪ ತಾಲೂಕು ಅಧ್ಯಕ್ಷ ಗೋಪಾಲ ನಾಯ್ಕ ವಂದಿಸಿದ್ರು. ಸಭಾ ಕಾರ್ಯಕ್ರಮದಲ್ಲಿ ಶ್ರೀ ಭುವನಗಿರಿಯ ಕ್ಷೇತ್ರದ ಆಡಳಿತ ಮಂಡಳಿ ಅಧ್ಯಕ್ಷ ಶ್ರೀಕಾಂತ ಹೆಗಡೆ ಗುಂಜಗೋಡ, ಮಂಡ್ಯದ ಸಹಾಯಕ ಆಯುಕ್ತ ಶಿವಮೂರ್ತಿ, ಸಮ್ಮೇಳನ ಸಂಚಾಲಕಿ ಮಂಡ್ಯದ ಮೀರಾ ಶಿವಲಿಂಗಯ್ಯ, ಕಸಾಪ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಪದ್ಮಿನಿ ನಾಗರಾಜ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಜಿಲ್ಲಾ ನಿರ್ದೇಶಕಿ ಮಂಗಲಾ ನಾಯ್ಕ, ತಹಶೀಲ್ದಾರ್ ಎಂಆರ್ ಕುಲಕರ್ಣಿ, ಕಸಾಪ ವಿವಿಧ ಭಾಗಗಳ ಪದಾಧಿಕಾರಿಗಳಾದ ಲಿಂಗಯ್ಯ ಮಠ ಹಾವೇರಿ, ಸಿದ್ದಣ್ಣ ಮೇಟಿ, ರಾಮಲಿಂಗ ಶೆಟ್ಟಿ, ಪಟೇಲ ಪಾಂಡು, ಪಿಆರ್ ನಾಯ್ಕ, ವೇಣುಗೋಪಾಲ ಮದ್ಗುಣಿ, ಜೀಸು ಭಟ್ ಬಕ್ಕಳ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಉಲ್ಲಾಸಗೌಡ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಹೆಸರಿನಲ್ಲಿ ನಡೀತಾ ಇರುವಂತಹ ಅಕ್ರಮ ಮೀಟರ್ ಬಡ್ಡಿ ದಂಧೆ ಇಂದು ನಮ್ಮ ರಾಜ್ಯದ ದುಡಿಯುವ ಶ್ರಮಿಕ ವರ್ಗವನ್ನ ಸಾಲದ ಸುಳಿಯ ಮೃತ್ಯು ಕೂಪದಲ್ಲಿ ಸಿಲುಕಿಸಿದೆ. ಇದಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ರೂರಲ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಎನ್ನುವಂತಹ ಸಂಸ್ಥೆ ಅಭಿವೃದ್ಧಿ ಹೆಸರಿನಲ್ಲಿ ನಡೆಸ್ತಾ ಇರುವಂತಹ ಕಾನೂನು ಬಾಹಿರ ಹಣದ ದೇವಾದೇವಿ ಚಟುವಟಿಕೆಗಳು ನಡೆಸುತ್ತಿದ್ದಾರೆ ಅಂತ ಗಿರೀಶ್ ಮಟ್ಟಣ್ಣನವರ್ ಗಂಭೀರ ಆರೋಪ ಮಾಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಎಸ್ಕೆಡಿಆರ್ಡಿಪಿ ನಡೆಸ್ತಾ ಇದೆ ಅಂತ ಹೇಳಲಾಗುವ ಸ್ವಸಹಾಯ ಎಸ್ಎಚ್ಜಿ ಸಂಘದ ಸದಸ್ಯರಿಗೆ ಇದುವರೆಗೂ ತಮ್ಮ ಸಂಘದ ನೋಂದಣಿ ಪ್ರತಿ ರಿಜಿಸ್ಟ್ರೇಷನ್ ಕಾಪಿ ನೀಡಿಲ್ಲ. ಯಾಕೆ? ತಾವಿರುವ ಸಂಘದ ನೀತಿ ನಿಯಮಗಳನ್ನು ಅರ್ಥಕೊಳ್ಳುವುದು ಅದೇ ಸಂಘದ ಸದಸ್ಯರ ಹಕ್ಕಲ್ಲವೇ ಎಂದರು. SKDRDP a bank business correspondence trust and agent BC agent trust ಮಾಡ್ತಾ ಇದೆ ಅಂತ ಸಂಸ್ಥೆ ಹೇಳುತ್ತೆ. ಆದರೆ ಇದುವರೆಗೂ ಬ್ಯಾಂಕ್ ಜೊತೆಗೆ ಎಸ್ಕೆಡಿಆರ್ಡಿಪಿ ಮುಖ್ಯಸ್ಥರು ಮತ್ತು ಬ್ಯಾಂಕ್ ನಡುವೆ ಆದ ಒಪ್ಪಂದದ ಪ್ರತಿಯನ್ನ ಪ್ರತಿವಾರ ಬಡ್ಡಿ ಕಟ್ಟುವ ಸದಸ್ಯರ ಗಮನಕ್ಕೆ ಯಾಕಿಲ್ಲ? ಬ್ಯಾಂಕ್ ಬಡ್ಡಿ ದರ ಎಷ್ಟು? ಕಮಿಷನ್ ಎಷ್ಟು? ಈ ಕುರಿತು ಪಾರದರ್ಶಕತೆ ಯಾಕಿಲ್ಲ ಅಂತ ಪ್ರಶ್ನಿಸಿದರು. ಪ್ರತಿವಾರ 52 ಲಕ್ಷ ಸದಸ್ಯರಿಂದ ವಸೂಲಿ ಮಾಡ್ತಾ ಇರುವ ಉಳಿತಾಯ ಹಣವನ್ನ ಸ್ವಸಹಾಯ ಗುಂಪಿನ ಬ್ಯಾಂಕ್ ಖಾತೆಗೆ ಜಮಾ ಮಾಡದೆ ಎಸ್ಕೆಡಿಆರ್ಡಿಪಿ ಸಂಸ್ಥೆ ತನಗೆ ಮನಸ್ಸಿಗೆ ಬಂದ ಖಾತೆಗೆ ಜಮಾ ಮಾಡ್ತಾ ಇರೋದು ಯಾಕೆ? ಉಳಿತಾಯ ಹಣವನ್ನ ಕಾನೂನು ಬಾಹಿರವಾಗಿ ಸಂಗ್ರಹಣೆ ಮಾಡ್ತಾ ಇರೋದು ಯಾಕೆ? ಉಳಿತಾಯ ಹಣವನ್ನ ಸೂಕ್ತ ಸಮಯದಲ್ಲಿ ಫಲಾನುಭವಿಗಳಿಗೆ ಹಿಂತಿರುಗಿಸ್ತಾ ಇಲ್ಲ ಯಾಕೆ? ಇದು ಸಾರ್ವಜನಿಕ ಹಣದ ದುರ್ಬಳಕೆ ಮತ್ತು ವಂಚನೆ ಅಲ್ಲವೇ? ಕಡ್ಡಾಯವಾಗಿ ಗುಂಪು ವಿಮೆ, ಗ್ರೂಪ್ ಇನ್ಶೂರೆನ್ಸ್ ಮಾಡಿಸುವ ಅವಶ್ಯಕತೆ ಏನಿದೆ ಎಂದರು. ಈ ಎಲ್ಲಾ ಪ್ರಶ್ನೆಗಳಿಗೆ ಎಸ್ಕೆಡಿಆರ್ಡಿಪಿ ಸಂಸ್ಥಾಪಕ ಅಧ್ಯಕ್ಷರು, ಧರ್ಮಾಧಿಕಾರಿ, ರಾಜ್ಯಸಭಾ ಸದಸ್ಯರು ಆದ ವೀರೇಂದ್ರ ಜೈನ್ ಹೆಗಡೆ ಅವರು ಉತ್ತರಿಸಬೇಕು ಮತ್ತು ಹಣದ ವಹಿವಾಟಿಗೆ ಸಂಬಂಧಿಸಿದ ಸೂಕ್ತ ದಾಖಲಾತಿಗಳನ್ನು ಸಾರ್ವಜನಿಕರ ಗಮನಕ್ಕೆ ತರಲೇಬೇಕು ಹಾಗೂ ಆತ್ಮಹತ್ಯೆ ಮತ್ತು ವಾರದ ಬಡ್ಡಿ ಕಿರುಕುಳದ ಹೊಣೆಯನ್ನ ವೀರೇಂದ್ರ ಜೈನ್ ಹೆಗಡೆ ಅವರೇ ವಹಿಸಿಕೊಂಡು ಆತ್ಮಹತ್ಯೆ ಮಾಡಿಕೊಂಡ ಕುಟುಂಬಕ್ಕೆ ಸದರಿ ಧರ್ಮಾಧಿಕಾರಿಗಳು ತಲಾ 50 ಲಕ್ಷ ಪರಿಹಾರ ನೀಡಬೇಕು ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದ ಸೌಜನ್ಯ ಹೋರಾಟ ಸಮಿತಿ ಈ ಮೂಲಕ ಆಗ್ರಹಿಸಿದರು.
ಈ ಸ್ವಸಹಾಯ ಸಂಘ ಅಂತ ಹೇಳ್ತಾರಲ್ಲ, ನಾವು ಸ್ವಸಹಾಯ ಸಂಘ ಮಾಡಿದ್ದೀವಿ ಅಂತ ಹೇಳ್ತಾರೆ. ರಾಜ್ಯಾದ್ಯಂತ ಧರ್ಮಸ್ಥಳದವ್ರು ಏನು ಹೇಳ್ತಾರೆ, SKDRDPನವರು, ಇದುವರೆಗೂ ಕೂಡ ಒಬ್ಬೇ ಒಬ್ಬ ಸದಸ್ಯನಿಗೆ 52 ಲಕ್ಷಕ್ಕಿಂತ ಹೆಚ್ಚು ಜನ ಸದಸ್ಯರಿದ್ದಾರೆ. ಅವ್ರದೇ ವೆಬ್ಸೈಟ್ನಲ್ಲಿದೆ ಇದು. ಮೋರ್ ದ್ಯಾನ್ 52 lakh members ಇದ್ದಾರೆ. ಒಬ್ಬರಿಗೂ ಕೂಡ ಅವರ ಸ್ವಸಹಾಯ ಸಂಘದ ಏನೋ ಪ್ರತಿನೇ ಇಲ್ಲ, ರಿಜಿಸ್ಟ್ರೇಷನ್ ಕಾಪಿ ಇರಬೇಕಲ್ಲ, ಒಬ್ರಿಗೂ ಕೂಡ ಅದರ ಪ್ರತಿ ಕೊಟ್ಟಿಲ್ಲ. ಅವ್ರು ಬರೀ ಸೈನ್ ಮಾಡಿದರು, ಇವ್ರು SKDRDPದವ್ರು ಸೈನ್ ಮಾಡಿಸ್ಕೊಂಡು ಅವ್ರ ಜೊತೆಗೆ ತೊಗೊಂಡು ಹೋಗ್ಬಿಟ್ರು. ಯಾಕೆ? ಈಗ ನಾವೊಂದು ಸಂಘ ಮಾಡಿರ್ತೀವಪ್ಪ, ನಾವೊಂದು ಸಂಘದ ಸದಸ್ಯ, ನನಗೆ ಅದರದ್ದು ಒಂದು ಮೂಲ ಪ್ರತಿ ಅಥವಾ ಜೆರಾಕ್ಸ್ ಪ್ರತಿ ನನ್ನ ಹತ್ರ ಇರಬೇಕಲ್ಲ, ನನಗೆ ಗೊತ್ತಿರಬೇಕು ನನ್ನ ಸಂಘದ ನೀತಿ ನಿಯಮಗಳೇನು ಅಂಥೇಳಿ. 50 ಲಕ್ಷಕ್ಕಿಂತ ಹೆಚ್ಚು ಸದಸ್ಯರು ಇರುವಂತಹ ಇವರೇನು ಹೇಳ್ತಾರೆ ಸಂಘಗಳು ಅಂಥೇಳಿ, ಒಬ್ಬರಿಗೂ ಕೂಡ ಅದರ ಮೂಲ ಪ್ರತಿ ಇಲ್ಲ. ಯಾಕೆ ಕೊಟ್ಟಿಲ್ಲ? ಎರಡನೇದ್ದು, SKDRDP ನಮ್ಮದು ಬಿಸ್ನೆಸ್ ಏನೋ ಬ್ಯಾಂಕ್ ಬಿಸ್ನೆಸ್ ಕರೆಸ್ಪಾಂಡೆನ್ಸ್ ಅಂದರೆ BC trust ಅಂತ ಹೇಳ್ತಾರೆ. ಸ್ವತಃ ಅದರ ಧರ್ಮದರ್ಶಿಗಳಾದಂಥ ಶ್ರೀಯುತ ವೀರೇಂದ್ರ ಹೆಗ್ಗಡೆ ಅವರೇ ಹೇಳಿದ್ದಾರೆ, ಸುಮಾರು ಸರಿ ಹೇಳಿದ್ದಾರೆ, ನಮ್ಮದು BC agent, ನಾವು ಸಾಲ ಕೊಡೋದಿಲ್ಲ, ಬ್ಯಾಂಕ್ ಕೊಡ್ತದೆ ಅಂತ ಹೇಳ್ತಾರೆ. ಹಾಗಿದ್ರೆ ಆ ಬ್ಯಾಂಕ್ ಜೊತೆಗೆ ಏನು ಒಡಂಬಡಿಕೆ ಆಗಿದೆ ಅದು ಹೇಳಬೇಕಲ್ಲ ಸಾರ್ವಜನಿಕವಾಗಿ, ಅಟ್ಲೀಸ್ಟ್ ಸದಸ್ಯರಿಗಾದರೂ ಹೇಳಬೇಕಲ್ಲ. ಇದುವರೆಗೂ ಕೂಡ ಸಂಘದ ಸದಸ್ಯರಿಗೆ ಏನು ಒಡಂಬಡಿಕೆ ಮಾಡಿಕೊಂಡಿದ್ದಾರೆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಬ್ಯಾಂಕಿನ ಜೊತೆಗೆ? ಯಾಕಂದರೆ ಬಡ್ಡಿ ಕೊಟ್ಟವರು SKDRDP ಅಲ್ಲ, ಬಡ್ಡಿ ಕಟ್ತಾ ಇರೋದು ಸಂಘ, ಸಂಘದ ಸದಸ್ಯರು. ಅವ್ರಿಗೆ ಎಷ್ಟು ಬಡ್ಡಿ, ಬ್ಯಾಂಕ್ ಯಾವುದು, ಕಮಿಷನ್ ಯಾರು ತಗೋತಾ ಇದ್ದಾರೆ ಏನು ಗೊತ್ತಿಲ್ಲ. ಅದೆಲ್ಲವೂ ಕೂಡ ಎದರಲ್ಲಿರ್ತದೆ, ಏನು ಅಗ್ರಿಮೆಂಟ್ ಕಾಪಿಯಲ್ಲಿ ಇರ್ತದೆ, ಬ್ಯಾಂಕಿನ ಜೊತೆಗೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ಇದುವರೆಗೂ ಕೂಡ ಅದರದ್ದು ಒಡಂಬಡಿಕೆ ಏನಾಗಿದೆ ಅನ್ನೋದನ್ನು ಯಾವೊಬ್ಬ ಸದಸ್ಯರಿಗೂ ಕೂಡ ಹೇಳಿಲ್ಲ. ಏನಿದರ ಅರ್ಥ? ಇದು ಪಾರದರ್ಶಕತೆನಾ ಅನ್ನೋ ಒಂದು ಪ್ರಶ್ನೆ ಬರ್ತದೆ. ಗ್ರೂಪ್ ಇನ್ಶೂರೆನ್ಸ್ ಮಾಡಿದ್ದೀವಿ ನಾವು. ಈಗ ಏನು ಈ ಪ್ರಶ್ನೆ ಬಂದಿದೆಯಲ್ಲ, ಮಹಿಳೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಇನ್ಶೂರೆನ್ಸ್ ಇವರಿಗೆ ನಾವು ಗ್ರೂಪ್ ಇನ್ಶೂರೆನ್ಸ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಇದುವರೆಗೂ ಕೂಡ ಯಾರಿಗೂ ಕೂಡ ಒರಿಜಿನಲ್ ಬಾಂಡ್ ಕೊಟ್ಟಿಲ್ಲ. ನಾನು ಇನ್ಶೂರೆನ್ಸ್ ವಿಮೆ ಮಾಡ್ತೀನಿ ಅಂದರೆ ನನಗೆ ಒರಿಜಿನಲ್ ಬಾಂಡ್ ಬೇಕೋ ಬೇಡ? ಸುಮಾರು ಜನರಿಗೆ ಇನ್ಶೂರೆನ್ಸ್ ಬಾಂಡೇ ಕೊಟ್ಟಿಲ್ಲ, ಪಾಲಿಸಿ ನಂಬರ್ ಕೂಡ ಗೊತ್ತಿಲ್ಲ. ಯಾರು ಬುದ್ಧಿವಂತರಿದ್ದಾರೆ, ಯಾರ ಹತ್ರ ಪೆನ್ನು ಪೇಪರ್ ಇದೆ, ಜಗಳ ಮಾಡ್ತಾರೆ, ಅವ್ರಿಗಿಷ್ಟೇ ಬಾಂಡ್ ಕೊಟ್ಟಿದ್ದಾರೆ, ಉಳಿದವ್ರಿಗೆ ಯಾರಿಗೂ ಕೊಟ್ಟಿಲ್ಲ ಇವರು. ಈ ವಿಷಯ ಇದರಲ್ಲಿ ನಾವು ಕೇಳ್ತಾ ಇರೋದು, ಕೆಲವೊಬ್ಬರು ಸ್ನೇಹಿತರು ಆಗ್ರಹ ಮಾಡ್ತಿದ್ರು ಸರ್ಕಾರ 50 ಲಕ್ಷ ಕೊಡಬೇಕು ಅಂತ. ಸರ್ಕಾರ ಕೊಡೋ ಅವಶ್ಯಕತೆ ಇಲ್ಲ. ನಾವು ಹೇಳ್ತಾ ಇದ್ದೀವಿ ಸ್ವತಃ ಶ್ರೀ ವೀರೇಂದ್ರ ಹೆಗ್ಗಡೆ ಅವರೇ ಇದಕ್ಕೆ ಪರಿಹಾರವನ್ನು ಕೊಡಬೇಕಾಗತ್ತೆ. ಇಷ್ಟೊಂದು ಆತ್ಮಹತ್ಯೆಗಳಾಗ್ತಾ ಇದೆ, ಇದು ಒಂದೇದ್ದಲ್ಲ, ರಾಜ್ಯಾದ್ಯಂತ ಆತ್ಮಹತ್ಯೆ ಆಗ್ತಾ ಇದೆ. ಈ ಪ್ರಕರಣ ಮಾಧ್ಯಮದವರು ಇಷ್ಟೊಂದು ಸೀರಿಯಸ್ ಆಗಿ ತಗೊಂಡಿದ್ದಾರೆ, ಒಂದೇ ಒಂದು ಮಾತು ಕೂಡ ಆಡ್ತಾ ಇಲ್ಲ.
ಪರಿಹಾರ ಕೊಡಬೇಕಾಗಿದ್ದು ವೀರೇಂದ್ರ ಹೆಗ್ಗಡೆಯವರು. ಅವರು ಬರೀ ಧರ್ಮಾಧಿಕಾರಿಗಳಲ್ಲ, ರಾಜ್ಯಸಭಾ ಸದಸ್ಯರವರು. ಗ್ರಾಮೀಣಾಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿನೇ ಅವ್ರಿಗೆ ರಾಜ್ಯಸಭಾ ಸದಸ್ಯರನ್ನು ಮಾಡಿದ್ದಾರೆ. ಮಾತಾಡಬೇಕಲ್ಲ, ಒಂದಾದರೂ ಕೂಡ ಏನೋ ಸಹಾನುಭೂತಿ ಮಾತನ್ನ ಇದುವರೆಗೂ ಕೂಡ ಮಾತಾಡಿಲ್ಲ. 50 ಲಕ್ಷ ಪರಿಹಾರ ಧನವನ್ನ ಅವರೇ ಕೊಡಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ, ಪ್ರಸನ್ನ ರವಿ, ಬಂಡೂರು ಸಿದ್ದರಾಜು, ಜಯಂತ್, ಮಹೇಶ್, ಅನಿಲ್, ರವಿಶೆಟ್ಟಿ, ಸಂತೋಷ ಶೆಟ್ಟಿ, ಸುರೇಶ್, ಮಹಾಲಕ್ಷ್ಮಿ, ಪತಿಮಲ್ಲು ಹಾಜರಿದ್ದರು. ಜನತಾ ಶಿಕ್ಷಣ ಟ್ರಸ್ಟ್ ಮಂಡ್ಯ ವತಿಯಿಂದ ಡಾಕ್ಟರ್ HD ಚೌಡಯ್ಯನವರ 97ನೇ ಜನ್ಮ ದಿನಾಚರಣೆ ಹಾಗೂ 2024ನೇ ಸಾಲಿನ ರಾಜ್ಯಮಟ್ಟದ ಡಾಕ್ಟರ್ HD Chowdaiah ಸಮಾಜ ಸೇವೆ, ಗ್ರಾಮೀಣಾಭಿವೃದ್ಧಿ ಮತ್ತು ಕೃಷಿ ಪ್ರಶಸ್ತಿಗಳ ಪ್ರದಾನ ಹಾಗೂ ಪ್ರತಿಭಾ ವಿದ್ಯಾರ್ಥಿ ಪುರಸ್ಕಾರ ಸಮಾರಂಭ ಸೆಪ್ಟೆಂಬರ್ 25ರ ಬುಧವಾರ ಬೆಳಿಗ್ಗೆ 10:30ಕ್ಕೆ ನಿತ್ಯ ಸಚಿವ ಕೆವಿ ಶಂಕರಗೌಡ ತರಬೇತಿ ಮತ್ತು ಉದ್ಯೋಗ ಕೇಂದ್ರದ ಸಭಾಂಗಣದಲ್ಲಿ ಪಿಎಸ್ ಎಂಜಿನಿಯರಿಂಗ್ ಕಾಲೇಜು ಆವರಣದಲ್ಲಿ ನಡೆಯಲಿದೆ ಅಂತ ಡಾಕ್ಟರ್ ರಾಮಲಿಂಗಯ್ಯ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಂದು ನಡೆಯುವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ, ಉದ್ಘಾಟನೆ ಮತ್ತು ಪ್ರಶಸ್ತಿ ಪ್ರದಾನವನ್ನ ಡಾಕ್ಟರ್ ಶ್ರೀ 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 ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿಗಳು ನೆರವೇರಿಸಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಜನತಾ ಶಿಕ್ಷಣ ಟ್ರಸ್ಟ್ನ ಅಧ್ಯಕ್ಷರಾದ ಕೆಎಸ್ ವಿಜಯಾನಂದ್ ವಹಿಸಲಿದ್ದಾರೆ. ವೇದಿಕೆಯಲ್ಲಿ ಜನತಾ ಶಿಕ್ಷಣ ಟ್ರಸ್ಟ್ ಕಾರ್ಯದರ್ಶಿ ಎಸ್ಎಲ್ ಶಿವಪ್ರಸಾದ್, ಟ್ರಸ್ಟ್ನ ಧರ್ಮದರ್ಶಿಗಳಾದ HC Mohan ಇರಲಿದ್ದಾರೆ ಎಂದರು. 2024ನೇ ಸಾಲಿನ ರಾಜ್ಯಮಟ್ಟದ ಪ್ರಶಸ್ತಿ ಪುರಸ್ಕೃತರು ಡಾಕ್ಟರ್ HD Chowdaiah ಸಮಾಜ ಸೇವಾ ಪ್ರಶಸ್ತಿ R Rajashekar, doctor HD Chowdaiah ಗ್ರಾಮೀಣಾಭಿವೃದ್ಧಿ ಪ್ರಶಸ್ತಿ ಸರ್ಕಾರಿ ಪ್ರೌಢಶಾಲೆ ಉಮ್ಮಡಹಳ್ಳಿ, ಡಾಕ್ಟರ್ HD Chowdaiah ಕೃಷಿ ಪ್ರಶಸ್ತಿ ಶ್ರೀ ಶಿವರಾಮೇಗೌಡ ಸಮಗ್ರ ಸಾವಯವ ಕೃಷಿಕರು ಮಲ್ಲನಕುಪ್ಪೆ ಆಯ್ಕೆಯಾಗಿದ್ದಾರೆ ಮತ್ತು 2024ನೇ ಸಾಲಿನ ಪ್ರತಿಭಾ ವಿದ್ಯಾರ್ಥಿ ಪ್ರಶಸ್ತಿ ಪುರಸ್ಕೃತರಾಗಿ 4 ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ ಎಂದರು. ಈ ಸಮಾರಂಭಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
ಹಾಗೆ ಉಳಿದಂತೆ ನಮ್ಮ ಡಾಕ್ಟರ್ ಚೌಡಯ್ಯನವ್ರಿಗಿದ್ದಂಥ ಕನಸು, ಅವ್ರ ಊರಲ್ಲಿ ಇರ್ತಕ್ಕಂಥ 2 ಪ್ರೌಢಶಾಲೆಯಲ್ಲಿ ಪ್ರತಿ ವರ್ಷ ಹೆಚ್ಚು ಅಂಕ ಗಳಿಸಿದಂಥ ಒಂದು ವಿದ್ಯಾರ್ಥಿ, ಒಂದು ಶಾಲೆ, ಒಂದು ಹುಡುಗ, ಒಂದು ಹುಡುಗಿ, ಒಂದು ಸರ್ಕಾರಿ ಪ್ರೌಢಶಾಲೆ ಇದೆ, ಒಂದು ಅಭಿನವ ಭಾರತಿ ಪ್ರೌಢಶಾಲೆ ಇದೆ. ಆ 4 ಮಕ್ಕಳಿಗೆ ನಾವು ಒಂದು 5,000 ರೂಪಾಯಿ ಕೊಟ್ಟು ಪ್ರತಿಭಾ ಪುರಸ್ಕಾರ ಅಂತೇಳಿ ಒಂದು ಸರ್ಟಿಫಿಕೇಟು, ಒಂದು ಸಣ್ಣ ಮೊಮೆಂಟನ್ನು ಮಾಡಿ ಅವರಿಗೆ ಕೊಡ್ತಾಯಿದ್ವಿ ಮಿತ್ರರೆ. ನಿಮಗೆ ಕೊಟ್ಟಿರ್ತಕ್ಕಂಥ ಇನ್ವಿಟೇಷನ್ ಒಳಗಡೆ ಎಲ್ಲರೂ ಫೋಟೋ ಇದೆ, ಮಕ್ಕಳದ್ದು ಒಂದು ಫೋಟೋ ಬಿಟ್ಟು 6 ಫೋಟೋಗಳಿದೆ, 6-7 ಫೋಟೋಗಳಿದೆ. ಆಮೇಲೆ ಸಂಕ್ಷಿಪ್ತವಾಗಿ ಹೇಳೋದಾದರೆ ನಾವು ನಮ್ಮ ಈ ಡಾಕ್ಟರ್ HD ಚೌಡಯ್ಯನವ್ರ 97ನೇ ವರ್ಷದ ಜನ್ಮ ದಿನಾಚರಣೆ ಇದು. ನಾವು 2003ರಲ್ಲಿ HD Chowdaiah ಪ್ರತಿಷ್ಠಾನವನ್ನು ಸ್ಥಾಪನೆ ಮಾಡಿ 2020ರಲ್ಲಿ ಅದನ್ನ ಜನತಾ ಶಿಕ್ಷಣ ಟ್ರಸ್ಟಿಗೆ ಕೊಟ್ವಿ. 2020ರಲ್ಲಿ ಕೋವಿಡ್ ಬಂತು, 2 ವರ್ಷ ನಡೀಲಿಲ್ಲ. 2022ರಿಂದ ಜನತಾ ಶಿಕ್ಷಣ ಟ್ರಸ್ಟ್ ನಡೆಸ್ತಾ ಇದೆ, ಅದನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸ್ತಿದ್ದಾರೆ. ತಮ್ಮ ಮಾಹಿತಿಗಾಗಿ ಮಾಹಿತಿ ಪುಸ್ತಕದಲ್ಲೂ ಇದೆ. ನಾವು ಇದುವರೆಗೂ ಗ್ರಾಮೀಣಾಭಿವೃದ್ಧಿ ಪ್ರಶಸ್ತಿ 11 ಕೊಟ್ಟಿದ್ದೀವಿ. ಕ್ರೀಡಾ ಕ್ಷೇತ್ರದಲ್ಲಿ 11 ಪ್ರಶಸ್ತಿ, ಸಮಾಜ ಸೇವಾ ಪ್ರಶಸ್ತಿ 12, ಶಿಕ್ಷಣಕ್ಕೆ 4, ಸಾಹಿತ್ಯದಲ್ಲಿ 15 ಅಂಕಣ ಸಾಹಿತ್ಯ ಸೇರಿ ಸಹಕಾರ ಕ್ಷೇತ್ರಕ್ಕೆ 8, ಒಟ್ಟು 61 ಪ್ರಶಸ್ತಿಗಳನ್ನ ನಾವು ಪ್ರದಾನ ಮಾಡಿದ್ದೀವಿ. ಇದಿಷ್ಟು ನಮ್ಮ ಡಾಕ್ಟರ್ HD ಚೌಡಯ್ಯನವರ ಪ್ರಶಸ್ತಿಗಳ ಬಗ್ಗೆ. ಮಿತ್ರರೇ, ತಮ್ಮಲ್ಲಿ ತಮ್ಮ ಸಹಕಾರದಿಂದ ಈ ಪ್ರಶಸ್ತಿ ಪ್ರದಾನ ಸಮಾರಂಭ ಮತ್ತು ಶಂಕರೇಗೌಡರ ಪ್ರಶಸ್ತಿ ಪ್ರದಾನ ಕಳೆದ ತಿಂಗಳು 15ನೇ ತಾರೀಕು ಮಾಡಿದ್ವಿ, ಅತ್ಯಂತ ಯಶಸ್ವಿಯಾಗಿ ಮಾಡಿದ್ವಿ. ತಮ್ಮ ಸಹಕಾರ, ತಮ್ಮ ಪ್ರಚಾರ ಜೊತೆಗೆ ನಾನು ಸ್ಪೆಷಲ್ಲಾಗಿ ನಮ್ಮ ಜನತಾ ಶಿಕ್ಷಣ ಟ್ರಸ್ಟ್ ವತಿಯಿಂದ ತಾವೆಲ್ಲರೂ ಬರಬೇಕು.
ಸುದ್ದಿಗೋಷ್ಠಿಯಲ್ಲಿ ಟ್ರಸ್ಟ್ನ ಕಾರ್ಯದರ್ಶಿ ಎಸ್ಎಲ್ ಶಿವಪ್ರಸಾದ್ ಹಾಜರಿದ್ದರು.